ಎಷ್ಟೇ ಯುಗಗಳಾದ್ರೂ, ಎಷ್ಟೇ ಅವಕಾಶಗಳನ್ನ ಕೊಟ್ಟರು ಮನುಷ್ಯ ಬದಲಾಗಲ್ಲ, ಬದಲಾಗೋದೂ ಇಲ್ಲ.
ವೈಜಯಂತಿ ಮೂವೀಸ್ ಬ್ಯಾನರ್ನಲ್ಲಿ ನಿರ್ಮಾಣವಾಗಿರುವ ಕಲ್ಕಿ 2898 AD ಈ ಸಿನಿಮಾ ಈ ವಾರ ತೆರೆಗೆ ಬರ್ತಾ ಇದೆ. ನಾಗ್ ಅಶ್ವಿನ್ ನಿರ್ದೇಶನದ ಚಿತ್ರದಲ್ಲಿ ಪ್ರಭಾಸ್, ಅಮಿತಾಬ್ ಬಚ್ಚನ್, ದೀಪಿಕಾ ಪಡುಕೋಣೆ, ಕಮಲ್ ಹಾಸನ್, ದಿಶಾ ಪಟಾನಿ ಸೇರಿದಂತೆ ಹಲವರು ನಟಿಸಿದ್ದಾರೆ. ಪೌರಾಣಿಕ ವಿಚಾರಗಳ ಜೊತೆಗೆ ಕಾಲ್ಪನಿಕ ಅಂಶಗಳನ್ನ ಸೇರಿಸಿ ಚಿತ್ರವನ್ನ ಕಟ್ಟಿಕೊಡಲಾಗಿದೆ. ಹಾಲಿವುಡ್ ರೇಂಜ್ ನಲ್ಲಿ ಸಿನಿಮಾ ಮೇಕಿಂಗ್ ವಿಜುವಲ್ಸ್ ಚಿತ್ರದಲ್ಲಿದೆ. ಈಗಾಗಲೇ ಚಿತ್ರದ ಟ್ರೈಲರ್, ಸಾಂಗ್ಸ್ ರಿಲೀಸ್ ಆಗಿದ್ದು ಸದ್ದು ಮಾಡ್ತಾ ಇದೆ. ಆದ್ರೂ ಕೂಡ ನಿರೀಕ್ಷಿತ ಮಟ್ಟದಲ್ಲಿ ಸಿನಿಮಾ ಹೈಪ್ ಕ್ರಿಯೇಟ್ ಮಾಡಿಲ್ಲ. ಇನ್ನು ಚಿತ್ರದಲ್ಲಿ ಪ್ರಭಾಸ್ ಭೈರವ ಆಗಿ ನಟಿಸಿದ್ದಾರೆ. ಮಹಾಭಾರತದ ಅಶ್ವತ್ಥಾಮನಾಗಿ ಅಮಿತಾಬ್ ಬಚ್ಚನ್ ನಟಿಸಿದ್ದಾರೆ. ಪುರಾಣಗಳ ಪ್ರಕಾರ 7 ಜನ ಚಿರಂಜೀವಿಗಳಲ್ಲಿ ಅಶ್ವತ್ಥಾಮನು ಒಬ್ಬ ಎಂದು ನಂಬಲಾಗಿದೆ. ಕಲಿಯುಗದಲ್ಲಿ ಕೂಡ ಅಶ್ವತ್ಥಾಮ ಜೀವಂತವಾಗಿದ್ದಾನೆ ಎನ್ನುವ ನಂಬಿಕೆ ಕೆಲವರಲ್ಲಿದೆ. ಅದೇ ಕಾರಣಕ್ಕೆ ಆ ಪಾತ್ರವನ್ನ ಕೇಂದ್ರ ಬಿಂದುವಾಗಿಟ್ಟುಕೊಂಡು ನಾಗ್ ಅಶ್ವಿನ್ ಕಲ್ಕಿ 2898 AD ಕತೆ ಬರೆದುಕೊಂಡಿದ್ದಾರೆ. ಆ ಪಾತ್ರಕ್ಕೆ ಬಿಗ್ ಬಿ ಸೂಕ್ತ ಎಂದು ಅವರನ್ನ ಆಯ್ಕೆ ಮಾಡಿದ್ದಾರೆ. ಇನ್ನು ಭೈರವ ಹಾಗೂ ಅಶ್ವತ್ಥಾಮ ನಡುವೆ ಕಾದಾಟದ ದೃಶ್ಯಗಳು ಚಿತ್ರದಲ್ಲಿವೆ. ಈಗಾಗಲೇ ಟ್ರೈಲರ್ ನಲ್ಲಿ ಅದರ ಝಲಕ್ ನೋಡಿದ್ದೇವೆ. ಸಿನಿಮಾ ಬಿಡುಗಡೆಗೂ ಮುನ್ನ ಪ್ರಭಾಸ್ ಅಭಿಮಾನಿಗಳಲ್ಲಿ ಅಮಿತಾಬ್ ಬಚ್ಚನ್ ಕ್ಷಮೆ ಕೋರಿದ್ದಾರೆ. ಸಂದರ್ಶನ ಒಂದರಲ್ಲಿ ಇಡೀ ಕಲ್ಕಿ 2898 AD ಮಾತನಾಡಿದೆ. ಈ ವೇಳೆ ಸಿನಿಮಾ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಹಂಚಿಕೊಳ್ಳಲಾಗಿದೆ. ಅಮಿತಾಬ್ ಬಚ್ಚನ್ ಮಾತನಾಡಿ, ಈ ಪ್ರಾಜೆಕ್ಟ್ ಬಗ್ಗೆ ಮಾತನಾಡಲು ನಾಗ್ ಅಶ್ವಿನ್ ನನ್ನ ಬಳಿ ಬಂದಾಗ ನನ್ನ ಪಾತ್ರ ಹೇಗಿರುತ್ತದೆ ಹಾಗೂ ಪ್ರಭಾಸ್ ಪಾತ್ರ ಹೇಗಿರುತ್ತದೆ ಎಂಬುದನ್ನ ತೋರಿಸಲು ಅವರು ನನಗೆ ಕೆಲವು ಫೋಟೋಗಳನ್ನ ತೋರಿಸಿದ್ರು. ಚಿತ್ರದಲ್ಲಿ ಪ್ರಭಾಸ್ನ ಹೊಡೆಯುವ ಪಾತ್ರ ನನ್ನದು. ಹಾಗಾಗಿ ಪ್ರಭಾಸ್ ಅಭಿಮಾನಿಗಳೆಲ್ಲರೂ ನನ್ನನ್ನ ಕ್ಷಮಿಸಿ, ನಾನು ಕೈ ಮುಗಿದು ಕ್ಷಮೆಯಾಚಿಸುತ್ತೇನೆ. ಚಿತ್ರದಲ್ಲಿ ನಾನು ಮಾಡುವುದನ್ನು ನೋಡಿದ ನಂತರ ನನ್ನನ್ನು ಶಪಿಸಬೇಡಿ ಅಥವಾ ಟ್ರೋಲ್ ಮಾಡಬೇಡಿ ಅಂತಿದ್ದಾರೆ. ಬಿಗ್ ಬಿ ಮಾತು ಕೇಳಿ ಪ್ರಭಾಸ್, ಅಯ್ಯೋ ಸರ್, ಅವರೆಲ್ಲ ನಿಮ್ಮ ಫ್ಯಾನ್ಸ್ ಕೂಡ ಹೌದು ಬಿಡಿ ಎಂದು ನಕ್ಕಿದ್ದಾರೆ. ಅಮಿತಾಬ್ ಮಾತು ಕೇಳಿದ ಮೇಲೆ ಚಿತ್ರದಲ್ಲಿ ಅಶ್ವತ್ಥಾಮ ಪಾತ್ರ ಎಷ್ಟು ಪವರ್ಫುಲ್ ಎನ್ನುವುದು ಗೊತ್ತಾಗತ್ತೆ. ಸರಣಿ ರೀತಿಯಲ್ಲಿ ಸಿನಿಮಾ ತೆರೆಗೆ ಬರಲಿದ್ದು, ಮೊದಲ ಭಾಗದಲ್ಲಿ ಭೈರವ ಅಶ್ವತ್ಥಾಮ ಪಾತ್ರಗಳ ನಡುವಿನ ಸಂಘರ್ಷವೇ ಹೈಲೈಟ್ ಎನ್ನುವುದು ಗೊತ್ತಾಗುತ್ತೆ. ಈಗಾಗಲೇ ಕಲ್ಕಿ 2898 AD ಚಿತ್ರದ ಅಡ್ವಾನ್ಸ್ ಬುಕಿಂಗ್ ಶುರುವಾಗಿದೆ. ಬೆಂಗಳೂರಿನಲ್ಲಿ ಕೂಡ ಅಭಿಮಾನಿಗಳು ಸಿನಿಮಾ ನೋಡಲು ಮುಗಿಬಿದ್ದಿದ್ದಾರೆ. ಬೆಳ್ಳಂಬೆಳಿಗ್ಗೆ 5 ಗಂಟೆಗೆ ಹಲವೆಡೆ ಮೊದಲ ಪ್ರದರ್ಶನ ಶುರುವಾಗ್ತಿದ್ದು, ಟಿಕೆಟ್ ದರ 500 ರೂಪಾಯಿ 700 ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಈಗಾಗಲೇ ಕೆಲ ಶೋಗಳು ಟಿಕೆಟ್ಸ್ ಸೋಲ್ಡ್ ಔಟ್ ಆಗೋಗಿದೆ. ಭಾರಿ ನಿರೀಕ್ಷೆ ಹುಟ್ಟಾಕಿರುವ ಸಿನಿಮಾ ಇದಾಗಿದ್ದು, ಬಾಹುಬಲಿ ಸರಣಿ ಬಳಿಕ ಬರ್ತಾ ಇರುವ ಬಹಳ ಅದ್ದೂರಿ ಸಿನಿಮಾ ಇದಾಗಿದೆ. ಹಾಗಾಗಿ ಪ್ರಭಾಸ್ ಫ್ಯಾನ್ಸ್ ಸಿನಿಮಾ ಗೆದ್ದೇ ಗೆಲ್ಲುತ್ತದೆ ಎನ್ನುವ ಹುಮ್ಮಸ್ನಲ್ಲಿದ್ದಾರೆ. ದುಲ್ಕರ್ ಸಲ್ಮಾನ್, ರಾಣಾ, ವಿಜಯ್ ದೇವರಕೊಂಡ ಕೂಡ ಚಿತ್ರದ ಅತಿಥಿ ಪಾತ್ರಗಳಲ್ಲಿ ನಟಿಸಿದ್ದಾರೆ ಎಂದು ಹೇಳಲಾಗ್ತಿದೆ. ಇದೇ ಗುರುವಾರ ಸಿನಿಮಾ ತೆರೆಗೆ ಅಪ್ಪಳಿಸ್ತಾ ಇದೆ.